ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯೆ ಬಾರೆ ಪುಣ್ಯಕೋಟಿ ನೀನು ಬಾರೆ ಎಂದು ಗೊಲ್ಲನು ಕರೆದನು. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದೊಳಗಿರುವ ಕಾಳಿಂಗ ಗೊಲ್ಲನ ಪರಿಯ ನಿಂತು ಪೇಳ್ವೆನು.
ಏನಪ್ಪಾ ಇವತ್ತು ಇದ್ದಕ್ಕಿದ್ದಾಗೆ ಹಾಡ್ತಾ ಇದ್ದಾರೆ ಅಂತ ಅನ್ಕೊಂಡ್ರ? ಹೌದು, ಇವತ್ತಿನ ಪ್ರಧಾನ ವಿಚಾರ ಪುಣ್ಯಕೋಟಿ. ನಾವು ಭಾರತೀಯರು ಮುಕ್ಕೋಟಿ ದೇವತೆಗಳು ಗೋಮಾತೆಯಲ್ಲಿ ನೆಲೆಸಿರ್ತಾರೆ ಅಂತ ನಂಬುವಂಥವ್ರು. ಯಾಕಂದ್ರೆ ನಮ್ಮ ಧಾರ್ಮಿಕ ಸಾಂಸ್ಕೃತಿಕ ಆಚರಣೆಗಳಲ್ಲಿ ಗೋಮಾತೆ ಪ್ರಧಾನ ಸ್ಥಾನದಲ್ಲಿ ನಿಲ್ತಾಳೆ. ಹೀಗಿರುವಾಗ ನಾವು ಗೋರಕ್ಷಕರು, ಗೋವನ್ನ ಪೂಜನೀಯ ಭಾವದಲ್ಲಿ ನೋಡುವಂಥವ್ರು ಅಂತ ನಮ್ಮನ್ನ ನಾವು ಘೋಷಿಸ್ಕೊಳ್ತೀವಿ. ಬರೀ ಬಾಯ್ ಬಡ್ಕೊಳ್ಳೋದೇ ಬಂತು. ರೈತರಲ್ಲಿ ಕೆಲವರು ಈಗಲೂ ಗೋವನ್ನ ಅಷ್ಟೇ ಪ್ರೀತಿಯಿಂದ, ಅಷ್ಟೇ ಗೌರವದಿಂದ ತನ್ನ ಜೀವನದ ಅವಿಭಾಜ್ಯ ಅಂಗವಾಗಿ ಪ್ರೀತಿಸೋರಿದ್ದಾರೆ. ಅಂಥವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೆ ಕೆಲವೊಂದು ವರ್ಗ ಇದ್ದಾರೆ, ಗೋವನ್ನ ಬರೀ ಲಾಭದಾಯಕವಾಗಿ ಅದನ್ನ ಉಪಯೋಗಿಸ್ಕೊಳ್ಳುವಂಥವ್ರು. ಅಂಥವರಿಗೋಸ್ಕರ ನಾನಿವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ರೈತನ ಸಹಾಯಕ್ಕಾಗಿ ಮತ್ತು ಗೋವುಗಳ ಭದ್ರತೆಗೋಸ್ಕರ ನಮ್ಮ ಸರ್ಕಾರ ಕೆಲವೊಂದು ಪಾಲಿಸೀಸ್ಗಳನ್ನ ರೈತರಿಗೆ ಪರಿಚಯಿಸ್ಕೊಡುತ್ತೆ ಗೋವುಗಳ ವಿಮೆ ಮೂಲಕ. ಆದ್ರೆ ಇದು ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಯಾಕಂದ್ರೆ ಯಾವಾಗ ವಿಮೆ ಪರಿಚಯ ಆಯ್ತೋ ಅವಾಗಿನಿಂದ ರೈತರು ಗೋವುಗಳನ್ನ ರಕ್ಷಿಸೋದ್ರಲ್ಲಿ ಅದ್ರ ಬಗ್ಗೆ ಒಂದು ಸಣ್ಣ ಕಾಳಜಿ, ಸಣ್ಣ ಮುತುವರ್ಜಿ ಕೂಡ ನಾವು ನೋಡ್ತಾ ಇಲ್ಲ ಇತ್ತೀಚೆಗೆ. ಎಲ್ಲಂದ್ರಲ್ಲಿ ರಸ್ತೆನಲ್ಲಿ ಮಧ್ಯದಲ್ಲಿ ದನಕರುಗಳು ಕೂತಿರ್ತವೆ. ಹಾಗೆ ಈ ತರಕಾರಿ ಮಾರ್ಕೆಟ್ಗಳಲ್ಲೆಲ್ಲ ನೀವು ಹೋದ್ರೆ ಹೇಗಂದ್ರೆ ಹಾಗೆ ನುಗ್ತಾ ಇರ್ತವೆ. ಅವುಗಳಿಂದ ನಮಿಗೂ ಅಪಾಯ ಆಗ್ತಾ ಇರತ್ತೆ, ನಮ್ಗಳಿಂದ ಅವುಗಳಿಗೂ ಹಿಂಸೆ ಆಗ್ತಾ ಇರತ್ತೆ. ಇಂಥದನ್ನೆಲ್ಲ ನಾವು ಗಮನಿಸಿರ್ತೀವಿ. ಗೋವುಗಳು ಅಷ್ಟೊಂದು ನಾವು ನಗರ ಪ್ರದೇಶಗಳಲ್ಲಿ ನೋಡ್ತಾ ಇದೀವಿ ಅಂತಂದ್ರೆ, ಒಂದು ಅಲ್ಲೆಲ್ಲೋ ಗೋಶಾಲೆ ಇರ್ಬೇಕು, ಮತ್ತೊಂದು ಯಾರೋ ಒಬ್ರು ಸಾಕಿರೋರು ಹಾಗೆ ದನಕರುಗಳನ್ನ ರೋಡಿಗೆ ಬಿಟ್ಟಿರ್ತಾರೆ. ನಗರ ಪ್ರದೇಶಗಳ ಅಕ್ಕಪಕ್ಕದ ಹಳ್ಳಿನವರು ತಮಗೆ ಉಪಯೋಗಕ್ಕೆ ಬಾರದಂತ ದನಕರುಗಳನ್ನ ತಂದು ನಗರಕ್ಕೆ ಬಿಡ್ತಾ ಇರ್ಬೋದು. ಇಷ್ಟೆಲ್ಲ ಸಾಧ್ಯತೆಗಳಿದೆ. ನಾವು ಕಾಮಧೇನು ಕಲ್ಪವೃಕ್ಷ ಅಂತ ಯಾಕೆ ಕರಿತೀವಿ ಗೊತ್ತಾ? ಅವುಗಳು ಸಾಯೋವರೆಗೂ ಅವುಗಳಿಂದ ನಮ್ಗೆ ಉಪಯೋಗನೇ ಇದೆ. ಆದ್ರೆ ಅದ್ ಹೇಗೆ ಜನ ಬರೀ ಒಂದು ಹಾಲ್ ಕೊಡಲ್ಲ ಅನ್ನೋ ಉದ್ದೇಶಕ್ಕೆ ತಂದು ಹಿಂಗೆಲ್ಲ ಎಲ್ಲಂದ್ರಲ್ಲಿ ದನಕರುಗಳನ್ನ ಬಿಟ್ಟು ಹೋಗ್ತಾರೆ ಅನ್ನೋದು ನನ್ಗೆ ನಿಜವಾಗ್ಲೂ ಅರ್ಥ ಆಗೋದಿಲ್ಲ. ಒಂದು ದುರಂತದ ವಿಷಯ ಏನ್ ಗೊತ್ತಾ? ರೈತರುಗಳೆಲ್ಲ ತಮ್ಮ ಜಮೀನು ತೋಟಗಳಲ್ಲಿ ಕಳೆನಾಶಕವನ್ನ ಹಾಕಿ ಹಾಕಿ ಒಂದು ಹುಲ್ಕಡ್ಡಿ ಕೂಡ ಬೆಳಿದೇ ಇರೋ ಹಾಗೆ ಮಾಡ್ಕೊಂಡು ಬೇರೆಯವರ ತೋಟಕ್ಕೆ ಹೋಗಿ ಹುಲ್ಲು ತರಬೇಕು ಅನ್ನೋ ಉದ್ದೇಶದಿಂದ, ತಮ್ಮ ದನಕರುಗಳಿಗೆ ಮೇವಿಲ್ಲ ಅನ್ನೋ ಉದ್ದೇಶದಿಂದ ಅವುಗಳನ್ನ ಹೊರಗಡೆ ಬಿಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ರೈತರಿಗೆ, ಯಾರೆಲ್ಲ ದನಗಳನ್ನ ಹೀಗೆ ರೋಡಲ್ಲಿ ಎಲ್ಲಂದ್ರಲ್ಲಿ ಬಿಡ್ತಾ ಇದ್ದೀರಾ, ನಿಮ್ಮ ಜವಾಬ್ದಾರಿ ಅಲ್ಲ ಅನ್ನೋ ರೀತಿನಲ್ಲಿ ನಡೆಸ್ಕೊಳ್ತಾ ಇದ್ದೀರಲ್ಲ, ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇರ್ತೀನಿ.
ಅಟ್ಲೀಸ್ಟ್ ದಿನದ ಕೊನೆನಲ್ಲಾದ್ರೂ ನಿಮ್ಮ ನಿಮ್ಮ ದನಕರುಗಳನ್ನ, ಎಮ್ಮೆಗಳನ್ನ ದಯವಿಟ್ಟು ನಿಮ್ಮ ಕೊಟ್ಟಿಗೆನಲ್ಲಿ ಹಾಕಿ. ಯಾಕಂದ್ರೆ ಅವು ತುಂಬಾನೇ ಆಕ್ಸಿಡೆಂಟ್ಸ್ ಆಗ್ತಾ ಇರುತ್ತೆ. ಎಲ್ಲಂದ್ರೆ ಅಲ್ಲಿ ರೋಡಲ್ಲಿ ಸಾಯೋದನ್ನ ನಾವು ನೋಡ್ತಾ ಇರ್ತೀವಿ. ತುಂಬಾನೇ ಮನಕಲಕುವಂತ ದೃಶ್ಯ ಇವೆಲ್ಲ. ಎಷ್ಟೊಂದ್ ಮನೆಗಳಲ್ಲಿ ತುಂಬಾ ವಯಸ್ಸಾದವ್ರು ಇರ್ತಾರೆ. ಅವರೆಲ್ಲ ಹೇಗಂದ್ರೆ ಅವರು ಹುಟ್ಟದಾಗಿನಿಂದ ವ್ಯವಸಾಯ, ಈ ತರ ದನಕರುಗಳನ್ನ ಸಾಕೋದು, ಕೊಟ್ಟಿಗೆ ಕೆಲಸಗಳು, ಇಂಥದ್ರ ನಡುವೆನೇ ಬೆಳ್ಕೊಂಡ್ ಬಂದಿರ್ತಾರೆ. ಅವ್ರ ಜೀವನ ಹಾಗೆ ಸಾಗ್ತಾ ಇರುತ್ತೆ. ಅಂಥವ್ರಿಗೆಲ್ಲ ಏನಂತಂದ್ರೆ ವಯಸ್ಸಾದ್ಮೇಲೆ ಬಿಡೋಕು ಆಗದೆ, ಅವುಗಳನ್ನ ಸಾಕೋಕು ಆಗದೆ ಅಂತ ಪರಿಸ್ಥಿತಿನಲ್ಲಿ ಇರ್ತಾರೆ. ಇಂತಹವರ ಮನೆಗಳಲ್ಲಿ ಮಕ್ಕಳು ಮೊಮ್ಮಕ್ಳುಗಳು ಏನಿರ್ತೀವಲ್ಲ, ನಾವು ನಮ್ಮಂಥವ್ರು ಏನಿರ್ತೀವಲ್ಲ, ಇಂಥವರೆಲ್ಲ ಅಟ್ಲೀಸ್ಟ್ ನಮ್ಮ ದಿನದಲ್ಲಿ 1 ಅಥವಾ 2 ಗಂಟೆಯ ಆ ಸಮಯವನ್ನ ನಮ್ಮ ಮನೆ, ಗದ್ದೆ, ತೋಟ ಅಥವಾ ನಮ್ಮ ದೊಡ್ಡವರಿಗೆ ಸಮಯ ಕೊಡೋದ್ರಿಂದ ಇಂತಹ ಸಮಸ್ಯೆಗಳು ಏನೇ ಇದ್ರೂ ಬಗೆಹರಿಸ್ಬೋದು ಅನ್ನೋದು ನನ್ನ ಇವತ್ತಿನ ವಿಚಾರ. ಯಾವುದೇ ಡಿಗ್ರಿ ಅಥವಾ ಡಬಲ್ ಡಿಗ್ರೀಸ್ ಮಾಡ್ಕೊಂಡಿರ್ಬೋದು, ಯಾವುದೇ IT BT companies ಅಲ್ಲಿ ಯಾವ ಪೊಸಿಷನ್ ಅಲ್ಲಾದ್ರೂ ವರ್ಕ್ ಮಾಡ್ತಾ ಇರ್ಬೋದು. ಆದ್ರೆ ಅಟ್ the end ನಮ್ ನಮ್ ಮನೆಗಳಿಗೆ ನಾವು ಮಕ್ಕಳಾಗಿರ್ತೀವಿ, ನಾವು ಅದೇ ಪರಿಸರದಲ್ಲಿ ಬೆಳೆದು ಬಂದಿರ್ತೀವಿ. ಹಾಗಾಗಿ ನಮ್ಮ ಕೆಲವೊಂದಿಷ್ಟು ಸಮಯವನ್ನ ನಮ್ಮ ಮನೆಗೆ ಮೀಸಲಿಡೋದು ತುಂಬಾನೇ ಒಳಿತು. ಬರೀ ಗೋರಕ್ಷಕರು, ಗೋವನ್ನ ಪೂಜಿಸುವವರು ಅಂತ ಬರೀ ಹೇಳ್ಕೊಂಡು ತಿರ್ಗೋದ್ರಿಂದ ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ. ಮನುಷ್ಯರಾಗಿ ಸ್ವಲ್ಪನಾದ್ರೂ ಮಾನವೀಯತೆಯಿಂದ ನಡ್ಕೊಳ್ಳೋಣ. ಪ್ರಾಣಿಗಳನ್ನ ಹಿಂಸೆ ಮಾಡ್ತಾ ಅವುಗಳಿಂದ ಉಪಯೋಗ ಇದ್ರೆ ಮಾತ್ರ ಅವುಗಳನ್ನ ಸಾಕ್ಬೇಕು, ಇಲ್ಲಾಂದ್ರೆ ಇಲ್ಲ ಅನ್ನುವಂಥ ಮನಸ್ಥಿತಿಯನ್ನ ದಯವಿಟ್ಟು ಬಿಡ್ಬೇಕು ಎಲ್ರೂನು. ಹಾಗೆ ನಿಮಗೆ ಹೈನುಗಾರಿಕೆ ಮಾಡ್ಲಿಕ್ಕೆ ಯಾವ್ದಾದ್ರೂ ಸೌಲಭ್ಯ ಇದ್ರೆ, ನಿಮ್ಮ ಪರಿಸರ ಅದಕ್ಕೆ ಒಪ್ಪುವಂತದ್ದಾಗಿದ್ರೆ ಮಾತ್ರ ಅವುಗಳನ್ನ ತಂದು ಸಾಕುವಂತ ವ್ಯವಸ್ಥೆ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ದಯವಿಟ್ಟು ತಂದು ರೋಡುಗಳಿಗೆ ಬಿಡೋದು, ಅವುಗಳನ್ನ ಕಟ್ಟಿ ಒಂದೇ ಜಾಗದಲ್ಲಿ ಹಿಂಸಿಸೋದು, ಇವೆಲ್ಲ ದಯವಿಟ್ಟು ಮಾಡ್ಬೇಡಿ. ಸೊ ಇಷ್ಟೊತ್ತು ನಾನು ಯಾವ ವಿಚಾರಗಳನ್ನ ಹಂಚ್ಕೊಂಡೆ ಅದು worth watching for. Kindly follow for more and thanks for watching.